ಭೀಮರಾವ್ ರಾಮಜಿ ಅಂಬೇಡ್ಕರ್ 1891-1956 ಭಾರತೀಯ ಸಮಾಜದ ಮಹಾನ್ ಪರಿವರ್ತಕ, ಸಂವಿಧಾನದ ಶಿಲ್ಪಿ ಮತ್ತು ಸಮಾನತೆಗಾಗಿ ಹೋರಾಟ ಮಾಡಿದ ಹೀನು ಜಾತಿಯ ಹಿರಿಮೆಯ ಪ್ರತೀಕ. ಅವರ ಜೀವನ ಸಾರ್ಥಕತೆ ಮತ್ತು ಸ್ಫೂರ್ತಿದಾಯಕವಾಗಿದ್ದು, ಸುಮಾರು ಕಾಲದಿಂದ ಅನುಮಾನ, ಅಸಮಾನತೆ ಮತ್ತು ಅನ್ಯಾಯದಿಂದ ಹೊರಬಂದು ಉತ್ತಮ ಜೀವನದ ದೃಷ್ಟಾಂತವನ್ನು ಕೊಟ್ಟಿದ್ದಾರೆ. ಭೀಮರಾವ್ ಅಂಬೇಡ್ಕರ್ ಅವರು 1891ರ ಏಪ್ರಿಲ್ 14ರಂದು ಮಧ್ಯಪ್ರದೇಶದ ಮಹು ಎಂಬ ಸ್ಥಳದಲ್ಲಿ ಜನಿಸಿದರು. ಅವರು ಮಹಾರ ಸಮಾಜಕ್ಕೆ ಸೇರಿದವರಾಗಿದ್ದು, ತಗ್ಗು ಜಾತಿಗೆ ಸೇರಿದ ಕಾರಣ ಸಮಾಜದ ಮೂಲಭೂತ ಹಕ್ಕುಗಳಿಂದ ವಂಚಿತರಾಗಿದ್ದರು. ಅವರ ಬಾಲ್ಯದ ದಿನಗಳು ಕ್ಯಾಸ್ಟ್ ಆಧಾರಿತ ಅವಮಾನ ಮತ್ತು ಅಸಮಾನತೆಯ ಕಹಿ ಅನುಭವಗಳಿಂದ ತುಂಬಿದ್ದವು. ಆದರೂ ಅವರು ವಿದ್ಯಾಭ್ಯಾಸದಲ್ಲಿ ತಮ್ಮ ಕೌಶಲ್ಯವನ್ನು ಪತಿಸಿ ಮುಂದಿನ ಜೀವನವನ್ನು ರೂಪಿಸಿದರು. ಅಂಬೇಡ್ಕರ್ ಅವರು ಭಾರತದಲ್ಲಿ ಉತ್ತಮ ಶಿಕ್ಷಣ ಪಡೆದ ನಂತರ ಮರಳು ಬಂದು ರಾಜ ಸಾಯಜಿರಾವ್ ಗಾಯಕ್ವಾಡ್ ಅವರ ಸಹಾಯದಿಂದ ಅವರು ಲಂಡನ್ನ ಲಂಡನ್ ಸ್ಕೂಲ್ ಆಫ್ ಎಕನಾಮಿಕ್ಸ್ ಮತ್ತು ಅಮೆರಿಕಾದ ಕೊಲಂಬಿಯಾ ವಿಶ್ವವಿದ್ಯಾಲಯಗಳಲ್ಲಿ ಮುಂದಿನ ವಿದ್ಯಾಭ್ಯಾಸ ಮಾಡಿದರು. ತತ್ವಶಾಸ್ತ್ರ, ಕಾನೂನು ಮತ್ತು ಅರ್ಥಶಾಸ್ತ್ರದಲ್ಲಿ ಪರಿಣತಿಯನ್ನು ಪಡೆದು ಅವರು ಜಾತ್ಯತೀತ ಸಮಾಜ ನಿರ್ಮಾಣದ ಕನಸನ್ನು ನೋಡಿದ್ದರು. ಅವರು ಭಾರತದಲ್ಲಿ ಜಾತಿ ವ್ಯವಸ್ಥೆಯ ವಿರುದ್ಧ ತನ್ನ ಜೀವಮಾನವಿಡೀ ಹೋರಾಡಿದರು. ಅಪ್ಪರ್ ಕ್ಯಾಸ್ಟ್ ಪ್ರಭಾವ ಮತ್ತು ಜುವಾಚೂತ್ನಂತಹ ಕಾನೂನು ಪ್ರಭಾವಗಳನ್ನು ತೊಡೆದುಹಾಕಲು ಹಲವು ಹೋರಾಟಗಳನ್ನು ಮುನ್ನಡೆಸಿದರು. 1930ರ ದಶಕದಲ್ಲಿ ಮಹಾರ್ ಹೋರಾಟ, ಮಹಾರ್ ಸಮುದಾಯದ ಕುಣಿದ ಕೊಯ್ನ್ಕಾಗಿ ಮತ್ತು ಕಾಲು ಶುದ್ಧಿ ಹೋರಾಟ, ಪಾನೀಯ ಮೂಲ ಪ್ರವೇಶದ ಹಕ್ಕಿಗಾಗಿ ಮೊದಲಾದ ಹಲವು ಹೋರಾಟಗಳನ್ನು ಮುನ್ನಡೆಸಿದರು. ಅವರ ಅತ್ಯುನ್ನತ ಕೊಡುಗೆ 1947ರಲ್ಲಿ ಆರಂಭವಾದ ಭಾರತದ ಸಂವಿಧಾನದ ಆಯಾ ಸಮಿತಿಯ ಅಧ್ಯಕ್ಷರಾಗಿದ್ದು, 1950ರಲ್ಲಿ ಭಾರತದ ಸಂವಿಧಾನ ರೂಪಿತವಾಗಲು ನೆರವಾಯಿತು. ಅವರ ತತ್ವಗಳಾದ ಸಮಾನತೆ, ವ್ಯಕ್ತಿ ಸ್ವಾತಂತ್ರ್ಯ ಮತ್ತು ಅನ್ಯಾಯದ ವಿರುದ್ಧ ಹೋರಾಟ ಭಾರತವನ್ನು ಪ್ರಜಾಪ್ರಭುತ್ವ ದೇಶವಾಗಿಸಿತು. ಅಂತ್ಯಜ ಸಮುದಾಯದ ಸಮಾಜವನ್ನು ಆಧುನೀಕರಿಸಲು ಮತ್ತು ಅವುಗಳಿಗೆ ತಮ್ಮ ಸ್ವಾಭಿಮಾನವನ್ನು ಮರಳಿಸಲು 1956ರಲ್ಲಿ ಅಂಬೇಡ್ಕರ್ ಬೌದ್ಧ ಧರ್ಮ ಸ್ವೀಕರಿಸಿದರು. ತಮ್ಮ ಲಕ್ಷಾಂತರ ಅನುಯಾಯಿಗಳಿಗೆ ಬುದ್ಧ ಧರ್ಮದ ತತ್ವಗಳನ್ನು ಪರಿಚಯಿಸಿದರು. ಅಂಬೇಡ್ಕರ್ ಅವರು A Annihilation of Caste, Discovery of India, Buddha ಮತ್ತು ಹಿಜ್ ಧಮ್ಮ ಇತ್ಯಾದಿ ಗ್ರಂಥಗಳನ್ನು ಬರೆದಿದ್ದಾರೆ. ಇವು ಜಾತಿ ಸಮನ್ವಯತೆ ಮತ್ತು ಸಮಾಜ ಹಿತಾತ್ಮಕ ತತ್ವಗಳ ಪ್ರವಚನೆಗೆ ಇಂದು ಪರಿಚಯಿಸುತ್ತವೆ. 1956ರ ಡಿಸೆಂಬರ್ 6ರಂದು ಅವರು ಇಹಲೋಕ ತ್ಯಜಿಸಿದರು. ಆದರೆ ಅವರ ಜೀವನ ಸಂದೇಶಗಳು ಮತ್ತು ಕಾರ್ಯಗಳು ಇಂದಿಗೂ ಕೋಟ್ಯಾಂತರ ಜನರ ಹೃದಯಕ್ಕೆ ಶಕ್ತಿ ಮತ್ತು ಸ್ಫೂರ್ತಿ ನೀಡುತ್ತವೆ. ಡಾ. ಬಿ.ಆರ್. ಅಂಬೇಡ್ಕರ್ ಅವರ ಜೀವನ ಕನಸುಗಳು, ತತ್ವಗಳು ಮತ್ತು ಹೋರಾಟ ನಮ್ಮ ದೇಶದ ಜನತೆ ಮತ್ತು ಎಲ್ಲಾ ಮಾನವರ ಇತಿಹಾಸದಲ್ಲಿ ಶ್ರೇಷ್ಠ ಸ್ಥಾನವನ್ನು ಕಾಯ್ದುಕೊಳ್ಳುತ್ತವೆ.